Audio Jungle.
ಜೈ ಬಲೋ ಭಾರತ್ ಮಾತಾ ಕೆ, ಕಾಂಗ್ರೆಸ್ ಪಕ್ಷಕ್ಕೆ.
ಹಬ್ಬವಾದ ಗಣರಾಜ್ಯೋತ್ಸವದ ಹಬ್ಬದ ಶುಭಾಶಯಗಳನ್ನ ಎಲ್ರಿಗೂ ಕೋರ್ತಾ ಇದ್ದೀನಿ. ನಮ್ಮ ದೇಶಕ್ಕೆ 1947ರಲ್ಲಿ ನಮಗೆ ಗಾಂಧೀಜಿಯವರು ಯಾವ ರೀತಿಯಲ್ಲಿ ಸ್ವಾತಂತ್ರ್ಯ ತಂದುಕೊಟ್ರು, ಇವತ್ತಿನ ದಿನ 1949ರಲ್ಲಿ ನಮ್ಮ ಅಂಬೇಡ್ಕರ್ ಅವರು ಈ ದೇಶವನ್ನು ಗಣರಾಜ್ಯಗಳನ್ನಾಗಿ, ಹಲವು ಭಾಷಾವಾರು ಪ್ರಾಂತ್ಯಗಳಾಗಿ ಮತ್ತು ಭೌಗೋಳಿಕ ಪ್ರಾಂತ್ಯಗಳಾಗಿ ವಿಂಗಡಣೆಯಾಗಿ ದೇಶವೊಂದು ಸಮಗ್ರತೆಯನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಇವತ್ತಿನ ನಾವು ರಾಷ್ಟ್ರೀಯ ಹಬ್ಬವಾಗಿ ಮತ್ತು ಪ್ರಜಾಪ್ರಭುತ್ವದ ಹಬ್ಬವಾಗಿ ನಾವು ಇವತ್ತಿನ ದಿನ ಗಣರಾಜ್ಯೋತ್ಸವವನ್ನು ನಮ್ಮ ಕೋಲಾರ ಜಿಲ್ಲಾ ಕಾಂಗ್ರೆಸ್ ಭವನದಲ್ಲಿ ಮುಖ್ಯವಾಗಿ ನಮ್ಮ ಎಲ್ಲ ನಾಯಕರು, ಇಲ್ಲಿ ಯಾರಿದ್ದಾರೆ ನಾಯಕರು ಅಂತಂದರೆ ಇಲ್ಲಿ ನಮ್ಮ ಕಾರ್ಯಾಧ್ಯಕ್ಷ ಅಂತ ಊರುಬಾಗಲು ಶ್ರೀನಿವಾಸ್ ಅವರಿದ್ದಾರೆ, ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷಗಳಾದಂತಹ ನಮ್ಮ ಪ್ರಸಾದ್ ಬಾಬು ಅವರಿದ್ದಾರೆ, ಮತ್ತು ಮುಂಚೂಣಿ ಘಟಕಗಳ ಅಧ್ಯಕ್ಷರುಗಳು ನಮ್ಮ ಜಯದೇವ್ ಅವರಿದ್ದಾರೆ, ಪ್ರಭು ಅವರಿದ್ದಾರೆ, ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ನ ಅಧ್ಯಕ್ಷರಾದಂತಹ ಅಶೋಕ್ ಅವರಿದ್ದಾರೆ, ಮತ್ತು ರಾಜ್ಯ ಬ್ಯಾಕ್ವರ್ಡ್ ಕ್ಲಾಸ್ನ ನಾಯಕರಾದಂತಹ ಮಂಜುನಾಥ್ ಅವರಿದ್ದಾರೆ, ಮತ್ತು ನಮ್ಮ ಸೇವಾದಳದ ಹರಿನಾಥ್ ಇದ್ದಾರೆ, ನಮ್ಮ ನಾಗರಾಜ್ ಅವರಿದ್ದಾರೆ, ST ಸೆಲ್ನ ಸೋಮಶೇಖರ್ ಇದ್ದಾರೆ, ಮತ್ತೆ ಪ್ಯಾರಜಾನ್ ಇದ್ದಾರೆ, ನಮ್ಮ ರಾಮು ಇದ್ದಾರೆ, ಮತ್ತೆ ನಮ್ಮ ಸ್ಟೇಟ್ನ ಕನ್ನಿರಾಮ್ ರಾಥೋಡ್ ಅವರು ಬಂದಿದ್ದಾರೆ ಅವರು, ಆಮೇಲೆ ನಮ್ಮ ಖಾದಿರ್ ಅವರು ಬಂದಿದ್ದಾರೆ, ಆರಿಫ್ ಅವರು ಬಂದಿದ್ದಾರೆ, ಮತ್ತೆ ಮಹಿಳಾ ಕಾಂಗ್ರೆಸ್ನ ಮೇಡಮ್ ಪ್ರಿಯಾಂಕಾ ಅವರು ಬಂದಿದ್ದಾರೆ, ಪ್ರೇಮ್ ಕುಮಾರ್ ಅವರು ಬಂದಿದ್ದಾರೆ. ಹಾಗೇನೆ ನಮ್ಮ ವೆಂಕಟಪತಿ ಸರ್ ಇದೆಲ್ಲ ಕಾರ್ಯಕ್ರಮಗಳಿಗೆ ಆಯ್ತಾ ತುಂಬಾ ಉತ್ಸಾಹಶಾಲಿಯಾಗಿ ನಿಂತು ಕೆಲಸ ಮಾಡ್ತಾರಂತ ನಮ್ಮ ರಾಮಣ್ಣ ಹೆಸರು ಹೇಳಿದ್ದೀನಿ, ರಾಮಣ್ಣ ಅವರು ಬಂದಿದ್ದಾರೆ.
ಮುಖ್ಯ ರೂವಾರಿ ಅವರೇ.
ಹಾಗೆ ಎಲ್ಲ ಇನ್ಯಾರು ಹೆಸರು ಬಿಟ್ಟಿದ್ದು ದಯವಿಟ್ಟು ಕ್ಷಮಿಸಿ. ಮತ್ತು ಮಾಧ್ಯಮ ಮಿತ್ರರು ನೀವು ಸಹ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಕಾಂಗ್ರೆಸ್ ಭವನದಲ್ಲಿ ತಾವೆಲ್ಲ ಬಂದು ಆಯ್ತಾ ನಮ್ಮ ಏನು ಕಾರ್ಯಕ್ರಮಗಳಾಗ್ತದೆ ಅದನ್ನೆಲ್ಲ ಸುದ್ದಿ ಬಿತ್ತರಿಸ್ತೀರಿ. ತಮಗೂ ಸಹ ನಾನು ಸ್ವಾಗತವನ್ನು ಕೋರ್ತಾ, ಹಾಗೆಯೇ ಮತ್ತೆ ಎಲ್ರಿಗೂ ಒಳ್ಳೇದಾಗಲಿ. ಮುಂದಿನ ದಿನಗಳಲ್ಲಿ ಈ ಭವ್ಯ ಭಾರತ ಒಳ್ಳೆ ಕನಸುಗಳತ್ತ ಸಾಗಲಿ ಮತ್ತು ನಮ್ಮೆಲ್ಲರ ಆಶೋತ್ತರಗಳು ಈಡೇರಲಿ ಅನ್ನೋ ಮಾತು ಹೇಳ್ತಾ ಎಲ್ರಿಗೂ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಏನು ಮಾತಾಡ್ತೀರಿ?
Thank you very much.
ಅಷ್ಟೇ ಅಷ್ಟೇ.
76ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕಾಂಗ್ರೆಸ್ ಪಕ್ಷದ ಜಿಲ್ಲೆಯ ಎಲ್ಲ ನಾಯಕರಿಗೆ ಕೋರುತ್ತಾ, ದೇಶ 1947ರಲ್ಲಿ ಸ್ವತಂತ್ರವನ್ನು ಪಡೆದ ನಂತರ ಭಾಷಾವಾರು, ವಿಭಾಗವಾರು ದೇಶ ರಾಜ ಮಹಾರಾಜರ ದಿವಾನರುಗಳ ಆಡಳಿತದಲ್ಲೇ ಇತ್ತು. ಅದರ ಆಧಿಪತ್ಯವನ್ನು ನಮ್ಮ ಕಾಂಗ್ರೆಸ್ಸಿನ ಸರ್ಕಾರ ರಚನೆ ಆದ ನಂತರ ಇಡೀ ದೇಶ ಒಕ್ಕೂಟ ರಚನೆಯಾಗಿ ಭಾಷಾವಾರು ಮತ್ತು ಪ್ರಾಂತ್ಯವಾರು ಒಕ್ಕೂಟಗಳ ಒಗ್ಗೂಡಿಸಿದ ನಂತರ ಇದೊಂದು ಗಣ ರಾಜ್ಯವಾಗಿ ದೇಶ ಹೊರಹೊಮ್ಮುತ್ತದೆ. ಅಂದಿನಿಂದ ಇಂದಿನವರೆಗೂ ಕೂಡ ದೇಶದ ಸಂವಿಧಾನ ಈ ದೇಶದ ಮಹಾಮಂತ್ರವಾಗಿ ನಿಂತು ಈ ದೇಶದ ಕೃತಜ್ಞತೆಗಳನ್ನು ನಮ್ಮ ಗಾಂಧೀಜಿಯವರಿಗೆ ಮತ್ತು ಅಂಬೇಡ್ಕರ್ ಅವರಿಗೆ, ಕಾಂಗ್ರೆಸ್ ಪಕ್ಷದ ನಮ್ಮೆಲ್ಲರ ನಾಯಕರಿಗೆ, ಕೋಲಾರ ಜಿಲ್ಲೆಯ ಜನಪ್ರಿಯ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪನವರಿಗೆ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಅಭಿನಂದನೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ ನಿಮಗೆಲ್ಲರೂ ಕೂಡ ನಮಸ್ಕಾರವನ್ನು ತಿಳಿಸ್ತೀನಿ.
Thank you very much.